ಮಾಲೂರು ಗ್ರಾಮ ದೇವತೆ ಶ್ರೀ ಪಟಾಲಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಇತಿಹಾಸ ಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಸಾವಿರಾರು ಭಕ್ತರ ಸಮೂಹದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಸುತ್ತಮುತ್ತಲ ಗ್ರಾಮಗಳು ಸೇರಿದಂತೆ ನೆರೆಯ ಆಂಧ್ರ, ತಮಿಳುನಾಡು ಕಡೆಯಿಂದ ಸಾವಿರಾರು ಭಕ್ತರು ಜಾತ್ರಾ ಮಹೋತ್ಸವಕ್ಕೆ. ಅದರ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಆಟೋಮೊಬೈಲ್ಸ್ ನಂದೀಶ್, ವಾಲೆಬಾಬು, ರಾಮಾಂಜಿರವರು ಸುಮಾರು 2000ಕ್ಕೂ ಹೆಚ್ಚು ಜನಗಳಿಗೆ ಅನ್ನದಾನವನ್ನು ಏರ್ಪಡಿಸಿದ್ರು. ಸುಮಾರು 4 ವರ್ಷಗಳಿಂದ ಈ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದರ ಉದ್ದೇಶ ಕರಗ ಮಹೋತ್ಸವಕ್ಕೆ ತಾಲೂಕಿನ ಗ್ರಾಮಗಳು ಸೇರಿದಂತೆ ವಿವಿಧ ಕಡೆಯಿಂದ ಅನೇಕ ಭಕ್ತಾದಿಗಳು ಆಗಮಿಸುತ್ತಾರೆ. ಭಕ್ತಾದಿಗಳ ಅನುಕೂಲಕ್ಕಾಗಿ ಅನ್ನದಾನ ಮಾಡಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಮಂಡಲ ಅಧ್ಯಕ್ಷ ಟಿಬಿ ಕೃಷ್ಣಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಿನ್ನಸ್ವಾಮಿಗೌಡ, ಮಾಜಿ ಪುರಸಭಾ ಅಧ್ಯಕ್ಷ ಅನಿತಾ ನಾಗರಾಜ್, ಪಿಎಲ್ಡಿ ಬ್ಯಾಂಕ್ ಮಾಜಿ ನಿರ್ದೇಶಕ ಬೆಳ್ಳಾವಿ ಸೋಮಣ್ಣ, ನವೀನ್ ಆನಂದ್ ಸೇರಿದಂತೆ ಇನ್ನಿತರರು ಇದ್ದರು.
ಮಂಜಣ್ಣ ಅವ್ರು ಬರ್ಬೇಕಾಯ್ತು, ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. ಈ ಕರಗ ಇರೋದ್ರಿಂದ ಪ್ರತಿ ವರ್ಷ ನಾವು ಇಲ್ಲಿ ಸಾವಿರಾರು ಜನಕ್ಕೆ ಊಟ ನಮ್ಮ ಕೈಯಲ್ಲಿ ಆಗುವಷ್ಟು ಹಾಕ್ತಿದ್ದೀರಿ. ನಾನು ಮತ್ತು ರಾಮಂಜಿ, ನಮ್ಮ ಮಲೆ ಬಾಬಣ್ಣ ಅವರು ಸೇರಿ ಈ ಸರಿ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಮಾಡ್ತಿದ್ದೀವಿ.
ಏನು ಸರ್ ಉದ್ದೇಶ? ಈ ಅನ್ನದಾನ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಈ ಅನ್ನದಾನ ಸೇವಕರಿಗೆ ಬೇಜಾರಿದೆ, ಬರೀ ಅನ್ನದಾನ ಮಾಡ್ಬೋದು.
ಅನ್ನದಾನ ಅಂದ್ರೆ ಈಗ ನಮ್ಮ ತಾಲೂಕು ಬಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಅಂದ್ರೆ ಕಂಪನೀಸು ತುಂಬಾ ಈ 4000, 5000 ಜನ ಕೆಲಸ ಮಾಡುವಂತ ಹೋಂಡಾ ಇರ್ಬೋದು, ಇಲ್ಲೋ ಹಣ ತುಂಬಾ ಕಂಪನಿಗಳಿದೆ. ಎಕ್ಸಿಡಿ ಆಗ್ಬೋದು, ಸಣ್ಣ ಪುಟ್ಟ ಕಂಪನಿಗಳು ನೂರಾರು ಇದೆ. ಹಾಗಾಗಿ ಇಲ್ಲಿಂದ ಈಗ ಭಾರತ ದೇಶದಿಂದ ಬರುವಂತ ಜನರು ಜಾಸ್ತಿ ಇದ್ದಾರೆ. ನೀವು ಕನ್ನಡಿಗರು ಅಂತಲ್ಲ, ಕರ್ನಾಟಕಕ್ಕೆ ಬರುವಂತ ತಮಿಳ್ನವ್ರು ಇರ್ಬೋದು, ತೆಲುಗವ್ರು ಇರ್ಬೋದು, ಹಿಂದಿಯವರು ಹೆಚ್ಚಾಗಿದ್ದಾರೆ. ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ಒಂದು 3000 ಜನಕ್ಕೆ ಇಲ್ಲ 5000 ಜನಕ್ಕೆ. ಈ ಸರಿ ಮಳೆ ವಾತಾವರಣ ಇತ್ತು, ತುಂಬಾ ಮಳೆ ವಾತಾವರಣ ಇರೋದಕ್ಕಾಗಿ ಸ್ವಲ್ಪ ಕಮ್ಮಿನೇ ಮಾಡಿದ್ವಿ. ಒಂದು ಹೋದ್ ಸರಿನೂ ಒಂದು 2500, 3000 ಅನ್ಕೊಂಡ್ರಿ, ಈ ಸರಿನೂ ಅಷ್ಟೇ ಮಾಡೋಕ್ಕಾಯ್ತು. ಯಾಕಂದ್ರೆ ದೋಸೆ ಕ್ಯಾಂಪು ಅಂತೆಲ್ಲ ಸುಮಾರು ಅದೊಂದು ದೋಸೆ ಕ್ಯಾಂಪ್ ಒಂದು ಮೂರು ಸೆಟ್ ಬುಕ್ ಮಾಡಿದ್ರಿ, ಅದು ಆಗಿಲ್ಲ. ಯಾಕಂದ್ರೆ ಮಳೆ ವಾತಾವರಣದಿಂದ ಪಾಪ ಅವ್ರಿಗೆ ಆಗಲ್ಲ ಸರ್, ಬೇಡ ಅಂತ. ಅದು ಮಳೆ ಬಂತು, ನಿಂತಿದೆ. ಸರಿ, ಒಳ್ಳೇದಾಗ್ತಿದೆ, ಸ್ವಲ್ಪ ಜಲ್ದಿನೇ ಸ್ಟಾರ್ಟ್ ಮಾಡಿದ್ವಿ.
ಹೇಗೆ ಅನ್ಸುತ್ತೆ ಸರ್ ಅನ್ನದಾನ ಮಾಡ್ತಾ ಇರೋದು?
ಸರ್, ನಾವು ಹೇಗೆ ಅಂದ್ರೆ ಮನ್ಸಿಗೆ ತೃಪ್ತಿ ಆಗ್ತದೆ. ಈ ಕೆಲಸ ಮಾಡೋದ್ರಿಂದ ಬಡವರು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಹಾಗಾಗಿ ಮಾಡ್ತೀವಿ.